Welcome to SiddhashreeGK channel. ಇವತ್ತಿನ ತರಗತಿಯಲ್ಲಿ ನಾವು ಗಣಿತದಲ್ಲಿ ಬರುವ ಶ್ರೇಣಿಗಳ ಪಾರ್ಟ್ 2 ಭಾಗವನ್ನು ಇವತ್ತು ನೋಡೋಣ. ಹಿಂದಿನ ತರಗತಿಯಲ್ಲಿ ಸೂತ್ರದ ಬಗ್ಗೆ ಮತ್ತು ಈ ಒಂದು ಪದಗಳ ಸಂಖ್ಯೆಗಳ ಕುರಿತು ನಾನು ಚರ್ಚೆ ಮಾಡಿದ್ದೇನೆ. ಇವತ್ತಿನ ದಿನ ಪದಗಳ ಮೊತ್ತ ಮತ್ತು ಟಿಇಟಿಯಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ಇವತ್ತು ನೋಡೋಣ ಬನ್ನಿರಿ. ಸೊ ಯಾರೆಲ್ಲ ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ ಈ ಒಂದು ಕ್ವಶನ್ಸ್ ಬಂದುಬಿಟ್ಟು 2019ರಲ್ಲಿ ಬಂದಿರೋ ಪ್ರಶ್ನೆ ಆಗಿದೆ. ಸೊ ಇದರಲ್ಲಿ ಏನು ಕ್ವಶನ್ ಕೇಳ್ಯಾರ ಅಂತಂದರೆ, ಎ ಎನ್ ಈಕ್ವಲ್ ಟು, ಇಲ್ಲಿ ನಾನು ಬಿಡಿಸಿದ್ದೆ ತೊಗೊಂಡೀನಿ. So a n equal to 5n minus 3, ಆದರೆ ಮೊದಲು 8 ಪದಗಳ ಮೊತ್ತ ಕಂಡುಹಿಡಿಯಿರಿ ಅಂತ ಕೊಟ್ಟಾರ. ಸೊ ಇಲ್ಲಿ ನಮ್ಗೆ ಏನು ಕೊಟ್ಟಾರ ಮತ್ತು 8 ಪದಗಳ ಮೊತ್ತ ಕೊಟ್ಟಾರ. ಸೊ ನಾವು ಪದಗಳ ಮೊತ್ತ ಅಂದಾಗ ಎಸ್ ಎನ್ ಸೂತ್ರ ಹಾಕ್ಬೇಕು, ನಿಮ್ಗೆಲ್ರಿಗೂ ಗೊತ್ತೇ ಅದ. ಸೊ ನಾವು ಎಸ್ ಎನ್ ಕಂಡು ಹಿಡಿಬೇಕಿತ್ತಂದ್ರೆ ನಮಗೆ ಮೊದಲು ಏನು ಗೊತ್ತಿರಬೇಕು? ಎನ್ ಬೆಲೆ ಗೊತ್ತಿರಬೇಕು ಮತ್ತು ಮೊದಲನೇ ಪದದ ಬೆಲೆ ಗೊತ್ತಿರಬೇಕು. ಸೊ ಹಾಗಾಗಿ ನಾವು ಫಸ್ಟು ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡು ಹಿಡಿದ ನಂತರ ಈ ಎ ಎನ್ನಲ್ಲಿ ತುಂಬಿದಾಗ ನಮಗೆ ಈ ಎ ಎನ್ ಪದಗಳ ಸಂಖ್ಯೆ ಗೊತ್ತಾಗ್ತದೆ ಮತ್ತು ಎ ಮತ್ತು ಡಿ ವ್ಯಾಲ್ಯೂ ಗೊತ್ತಾಗ್ತದೆ. ಸೊ ಈಗ ಫಸ್ಟಾಗಿ ಏನು ನೋಡ್ಕೊಂಬರಮಂತಂದರೆ, ಇಲ್ಲಿ ಬರ್ರಿ, ಡೈರೆಕ್ಟಾಗಿ ನಾನು ಬರ್ದೀನಿ ಅಂದರೂ ಎಕ್ಸ್ಪ್ಲೇನ್ ಮಾಡ್ತೀನಿ. A n equal to 5n minus 3 ಅದ. ಸೊ ನಾವೇನು ಮಾಡಬೇಕು ಫಸ್ಟ್ ಅಂದರೆ, ಈ ಎ ಒನ್ ಮತ್ತು ಎ ಟು ಪದಗಳು ಕಂಡು ಹಿಡಿದಾಗ ನಮಗೆ ಈ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಸಿಗ್ತದೆ. ಸೊ ಹಾಗಾಗಿ ಫಸ್ಟ್ ನೋಡ್ರಿ, ಇಲ್ಲಿ 5n minus 3 ಏನಾದಲ್ಲ, ನಾವು ಇಲ್ಲಿ 5n ಇದ್ದಲ್ಲಿ ಏನು ಮಾಡಬೇಕು, ಫಸ್ಟು ಎ ಒನ್ ಕಂಡು ಹಿಡಬೇಕಿದ್ರೆ 1 ಹಾಕಬೇಕು. ಸೊ 5 1 5, 5 minus 3 equal to ಎಷ್ಟು ಬಂತು ನಮ್ಗೆ? 2 ಬಂತು. ಸೊ ಆನ್ಸರ್ ಇಲ್ಲಿ ನೋಡ್ರಿ, ಅಂದರೆ ಎ ಒನ್ ಮೀನ್ಸ್ ಎ ಮೊದಲನೇ ಪದ ಎಷ್ಟು ಬಂತು ನಮ್ಗೆ? 2 ಬಂತು. ಸೊ ನಾವು ಈಗ ಡಿಫ್ರೆನ್ಸ್ ಕಂಡು ಹಿಡಿಬೇಕಿತ್ತು ಅಂತಂದ್ರೆ ಈ ಶ್ರೇಣಿಯಲ್ಲಿ ಅಂದರೆ 1, 2, 3 ಪದಗಳು ಕಂಡು ಹಿಡಿದಾಗ ಮಾತ್ರ ನಮಗೆ ಸಾಮಾನ್ಯ ವ್ಯತ್ಯಾಸ ಗೊತ್ತಾಗ್ತದೆ. ಸೊ ಅದೇ ರೀತಿ 5n 1 ಬೆಲೆ ಹಾಕಿವಲ್ಲ, ಸೊ ಅದೇ ರೀತಿ ಏನು ಮಾಡೋಣ ಅಂದರೆ ಮತ್ತೆ 2 ಹಾಕಿ ನೋಡೋಣ ಬರ್ರಿ. So a n equal to a two, ಈಗ 5 ಅದ, ಈಗ ಎನ್ ಪ್ಲೇಸ್ನಾಗ ಏನು ಹಾಕಬೇಕು? 2 ಹಾಕಬೇಕು. So 3 as it is, 5 2 10 minus 3. Okay, 10 minus 3 ಅಂದರೆ ಎಷ್ಟು ಬಂತು? 7 ಬಂತು. ಸೊ ಈಗ ನಮ್ಗೆ ಎ ಒನ್ ಬೆಲೆ ಗೊತ್ತಾಯಿತು, ಎ ಟು ಬೆಲೆ ಗೊತ್ತಾಯಿತು. ಎ ಒನ್ ಮೀನ್ಸ್ ನಾವು ಏನು ತೊಗೋಬೇಕು? ಎ ತೊಗೋಬೇಕು. ಅಂದರೆ ಮೊದಲನೇ ಪದ ಎ ಎಷ್ಟು ಆಯಿತು? 2 ಆಯಿತು. ಸೊ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಂಬ ನಾವು a two minus a one, ಎರಡನೇ ಪದ ಮೈನಸ್ ಒಂದನೇ ಪದ. ಸೊ ಎರಡನೇ ಪದ ಎಷ್ಟದ? 7 ಅದ. ಒಂದನೇ ಪದ ಎಷ್ಟದ? 2 ಅದ. 7 ಮೈನಸ್ 2 ಮಾಡಿದ ನಮಗೆ ಎಷ್ಟು ಬಂತು? 5 ಬಂತು. ಸೊ ಹಾಗಾಗಿ ಇಲ್ಲಿ ನಮ್ಗೆ ಮೊದಲನೇ ಪದ 2, ವ್ಯತ್ಯಾಸ ಎಷ್ಟಾಯಿತು? 5 ಆಯಿತು. ಸೊ ಈಗ ನಮ್ಗೆ ಇಲ್ಲೇನು ಕೊಟ್ಟಾರ ಅವರು? ಎಂಟನೇ ಪದ ಸಹ ಕೊಟ್ಟಾರ. ಸೊ ಎಂಟನೇ ಪದ ನಾವು ಹಾಕಿದಾಗ ನಮ್ಗೆ ಏನು ಬರ್ತದ? ಈ ಎಂಟನೇ ಪದದ ಮೊತ್ತ ಸಹ ನಮಗೆ ಗೊತ್ತಾಗ್ತದೆ. ಸೊ ಹಾಗಾಗಿ ನಾವು ಇಲ್ಲಿ ಏನು ಹಾಕೋಬೇಕು? A eight equal to 5 n, n ಪ್ಲೇಸ್ನಾಗ ಏನು ಹಾಕೋಬೇಕು? 8 ಹಾಕಬೇಕು. ಸೊ ಮೈನಸ್ 3, 5 8 ಝ 40 ಮೈನಸ್ 3, ಆನ್ಸರ್ ಎಷ್ಟು ಬಂತು? 37 ಬಂತು. ಸೊ ಇಲ್ಲಿ ಎ ಏಟ್ ಈಕ್ವಲ್ ಟು ಎಂಟನೇ ಪದ ಎಷ್ಟದ? 37. ಈಗ ನಾವೇನು ಕಂಡುಹಿಡಬೇಕು? ಮೊತ್ತ ಕಂಡುಹಿಡಿ ಅಂದಾರೆ. ಸೊ ಎಂಟನೇ ಪದದ ಮೊತ್ತ ಎಷ್ಟು ಅಂತ ನೋಡಂಬರ್ರಿ. ಈಗ ಇಲ್ಲಿ ಸೂತ್ರ ಹಾಕಿದ್ರೆ S n equal to n by 2 a plus a n ಇದು ಭೀ ಹಾಕೋಬೋದು, ಅಥವಾ 2 a plus n minus 1 into d ಭೀ ಹಾಕೋಬೋದು. ಸೊ ಇಲ್ಲಿ ಎ ಎನ್ ಯಾಕೆ ತೊಗೊಂಡಿನಿ ಅಂದರೆ ಇಲ್ಲಿ ನಮಗೆ ಕೊನೆಯ ಪದದ ಮೊತ್ತ ನಮಗೆ ಗೊತ್ತ. ಸೊ ಹಾಗಾಗಿ ನಾವು ಎ ಎನ್ ಇದು ಡೈರೆಕ್ಟಾಗಿ ತೊಗೋಬೇಕು, ಇದು ಗೊತ್ತಿದ್ದಾಗ ಮಾತ್ರ. ಸಪೋಸ್ ನಮಗೆ ಗೊತ್ತಿದ್ದಿದ್ದಿಲ್ಲ ಅಂತಂದರೆ ನಾವು a plus 2 a n minus 1 into d ಆ ಫಾರ್ಮುಲಾ ತೊಗೋಬೇಕು. ಇಲ್ಲಿ ನಮಗೆ ಮೊದಲನೇ ಪದ ಮತ್ತು ಕೊನೆಯ ಪದ ಗೊತ್ತಿದ್ದಾಗ ಈ ಫಾರ್ಮುಲಾ ತೊಗೋಬೇಕು. ಸೊ ಇಲ್ಲಿ S n equal to S eight ಅಂದ್ರೆ ಇಲ್ಲಿ ಎಸ್ ಏಟ್ ಕಂಡುಹಿಡಬೇಕಲ್ಲ ನಾವು. S eight equal to 8 by 2. ಇಲ್ಲಿ ಎ ಅಂದರೆ ಎಷ್ಟದ? ಮೊದಲನೇ ಪದ 2 ಅದ, ಕೊನೆಯ ಪದ ಎಷ್ಟು ಬಂದದ ನಮ್ಗೆ? ಈಗ ಆಲ್ರೆಡಿ 37 ಬಂದದ. ಸೊ 32 ಪ್ಲಸ್ 37 ಎಷ್ಟಾಯಿತು? 39 ಆಯಿತು. ಸೊ ಇಲ್ಲಿ ಏಟ್ ಇದ್ದಿದ್ದು ಡಿವೈಡೆಡ್ ಬೈ ಇದ್ದಿದ್ದು ಮಾಡ್ರೆ 2 1 ಝ 2, 2 4 ಝ 8. ಸೊ ಇಲ್ಲಿ ಆನ್ಸರ್ ಎಷ್ಟಾಯಿತು? ಈಗ ಸಪ್ರೇಟ್ ಬರಿತೀನಿ ನೋಡಿರಿ. ಇಲ್ಲಿ 4 ಪ್ಲಸ್ ಇಂಟು 39. ಸೊ ಎರಡು ಇಂಟು ಮಾಡಿದಾಗ ನಮಗೆ ಏನು ಬರ್ತದೆ ಆನ್ಸರು? 156. ಅಂದರೆ ಎ ಏಟ್ ಪದಗಳ ಮೊತ್ತ, ಎಸ್ ಏಟ್ ಪದಗಳ ಮೊತ್ತ ಎಷ್ಟು ಬಂತು ನಮ್ಗೆ? 156. ಸೊ ಇದೇ ರೀತಿಯಾಗಿ ನೀವು ನೆಕ್ಸ್ಟ್ ಇನ್ನೂ ಒಂದು ಪ್ರಶ್ನೆ ನೋಡೋಣ ಬರ್ರಿ. ಇಲ್ಲಿ ಏನು ಕೊಟ್ಟಾರ ಎಕ್ಸಾಮ್ನಲ್ಲಿ? S n equal to 2 n plus 1. So ಅದೇ ರೀತಿ ಕೊಟ್ಟಾರ. ಮತ್ತು 15 ಪದಗಳ ಮೊತ್ತ ಕಂಡುಹಿಡಿ ಅಂದಾರ. ಸೊ ಅಲ್ಲಿ ನಮ್ಗೆ 8 ಕೇಳಿರಲ್ಲ. ಸೊ ಅದೇ ರೀತಿ ಇಲ್ಲಿ ನಮ್ಗೆ ಎಷ್ಟನೇ ಕಂಡುಹಿಡಬೇಕು? 15 ಪದಗಳ ಮೊತ್ತ ಕಂಡುಹಿಡ್ಬೇಕು. ಸೊ ಈಗ ನಾವು ಫಾರ್ಮುಲಾದಾಗ ಆ್ಯಡ್ ಮಾಡಿ ನೋಡಿರಿ. ಎಸ್ ಫಸ್ಟ್ ಮೊದಲನೇ ಪದ ಕಂಡು ಹಿಡಬೇಕಿದ್ರೆ ಎಸ್ ಒನ್ನು, ಎನ್ ಪ್ಲೇಸ್ನಾಗ 1 ಹಾಕಿದಾಗ 2 1 ಜ 2, 2 ಮೈನಸ್ 1 1, ಅಂದರೆ ಎ ಒನ್ ಎಷ್ಟು ಬಂತು? 1 ಬಂತು. ಸೊ ಅದೇ ರೀತಿ ಎಸ್ ಟು ಹಾಕ್ರಿ. ಎನ್ ಪ್ಲೇಸ್ನಲ್ಲಿ 2 ಹಾಕಿದಾಗ 2 2 ಝ 4, 4 ಮೈನಸ್ 1 3. ಸೊ ನಮಗೀಗ ಎ ಒನ್ ಎ ಟು ಈ ರೀತಿ ಭೀ ಮಾಡ್ಬೋದು ನಾವು, ಆವಾಗ ಎಸ್ ಒನ್ ಎಸ್ ಟು ಅಂತಲೂ ಇಟ್ಕೋಬೋದು. ಸೊ ಇಲ್ಲಿ 3 ಮೈನಸ್ 1 ಎಷ್ಟಾಯಿತು? 2 ಆಯಿತು. ಸೊ ಹಾಗಾಗಿ ಡಿಫ್ರೆನ್ಸ್ ಎಷ್ಟು? 2, ಮೊದಲನೇ ಪದ 1. ಈಗ ನಮಗೆ ಮೊದಲನೇ ಪದ ಮತ್ತು ಡಿಫ್ರೆನ್ಸ್ ಗೊತ್ತಾದಾಗ ನಮ್ಗೆ ಈಗ ಎ ಎನ್ 15ನೇ ಪದ ಕಂಡುಹಿಡಿಯಂಬರ್ರಿ. 15 ಪದಗಳ ಮೊತ್ತ ಅಂದಾಗ ಈಗ ಇಲ್ಲಿ ಎ 15, ಇಲ್ಲಿ a n minus 1 formula ಹಾಕೊಂಬರ್ರಿ. So ಇಲ್ಲಿ ಹಿಂಗೆ ಹಾಕಿದಾಗ ಎ 15, ಎ ಅಂತಂದ್ರೆ ಮೊದಲನೇ ಪದ 1 ಅದ, ಎನ್ ಮೈನಸ್ 1 ಅಂದ್ರೆ 15 ಮೈನಸ್ 1, ಡಿ ಬೆಲೆ ಎಷ್ಟದ? 2 ಅದ. ಸೊ ಇಲ್ಲಿ 15 equal to 1 plus 14 minus 1, 15 minus 1 14 into 2. So 1 as it is, 14 2 ಝ 28. So ಹಾಗಾಗಿ ನಮಗಿಲ್ಲಿ ಎ 15 ವ್ಯಾಲ್ಯೂ ಎಷ್ಟು ಬಂತು? 29 ಬಂತು. ಸೊ ಇಲ್ಲಿ ನಮ್ಗೆ ಎಕ್ಸಾಮ್ನಾಗ ಯಾವ ರೀತಿಯಾಗಿ ಆಪ್ಷನ್ಸ್ ಬಂದಿರ್ತಾವಲ್ಲ, ಅದೇ ರೀತಿಯಾಗಿ ನಾವು ಏನು ಮಾಡಬೇಕು? ಈ ಫಾರ್ಮುಲಾವನ್ನು ಹಾಕಿ ಲೆಕ್ಕ ಮಾಡಬೇಕಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಇದು ನೋಡ್ರಿ, ಇದು ಸಹ ಟಿಇಟಿಯಲ್ಲಿ ಕೇಳಿರೋ ಪ್ರಶ್ನೆನೇ ಅದ. ಸೊ ಒಂದು ಚತುರ್ಭುಜದ ಕೋನಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ, ಚತುರ್ಭುಜ ಅಂದಾಗ ಅಲ್ಲಿ ಎಷ್ಟು ಕೋನಗಳಿರ್ತಾವೆ? ನಾಲ್ಕು ಕೋನಗಳಿರ್ತಾವೆ. ಆ ನಾಲ್ಕು ಕೋನಗಳ ಮೊತ್ತ ಎಷ್ಟು ಇರ್ತದೆ? 360 ಡಿಗ್ರಿ ಇರ್ತದೆ. ಸೊ ಅಲ್ಲಿ ಚಿಕ್ಕ ಕೋನ ಕೊಟ್ಟಾರೆ, ಎಷ್ಟದ? ಚಿಕ್ಕ ಕೋನ 15 ಡಿಗ್ರಿ ಅದ. ಆದರೆ ನಮ್ಗೆ ಏನು ಕಂಡುಹಿಡಬೇಕು? ದೊಡ್ಡ ಕೋನ ಕಂಡುಹಿಡಿಬೇಕು. ಹೆಂಗೆ ಕಂಡುಹಿಡ್ಬೇಕಂದ್ರೆ ಇಲ್ಲಿ ಶ್ರೇಣಿಗಳಲ್ಲಿ ಇದೊಂದು ಫಾರ್ಮುಲಾ, ಎ ಎ ಪ್ಲಸ್ ಡಿ ಅಂತಂದ್ರೆ ಇಲ್ಲಿ ಸಮಾಂತರ ಶ್ರೇಣಿ ಅಂದಾಗ ನಾಲ್ಕು ಕೋನ ಇರ್ತಾವಲ್ಲ, ಸೊ ಹಾಗಾಗಿ ನಾವು A A plus D, A plus 2D, A plus 3D ಈ ಫಾರ್ಮುಲಾ ಹಾಕಿ ಈಕ್ವಲ್ ಟು ಈ ಶ್ರೇಣಿ, ಈ ಒಂದು ಚತುರ್ಭುಜದ ಒಳಕೋನಗಳ ಮೊತ್ತ ಎಷ್ಟಿರ್ತದೆ? 360 ಡಿಗ್ರಿ ಇರ್ತದೆ. ಸೊ ಹಾಗಾಗಿ ನಾವು ಇದು ಫಾರ್ಮುಲಾ ಹಾಕೊಂಡು ಇವ್ರು ಏನು ಕೊಟ್ಟಿದ್ದಾರೆ ನಮ್ಗೆ? ಚಿಕ್ಕ ಕೋನ ಎಷ್ಟು ಡಿಗ್ರಿ ಕೊಟ್ಟಾರ? 15 ಡಿಗ್ರಿ ಕೊಟ್ಟಾರ. ಸೊ ಹಾಗಾಗಿ ನಾವು ಎ ಇದ್ದಲ್ಲೆಲ್ಲ ಏನು ಹಾಕೋಬೇಕು? ಈ ಒಂದು 15 ತುಂಬ್ಕೋಬೇಕು. ಸೊ ತುಂಬ್ಕೊಂಡಾಗ ನಮ್ಗೆ ಇವು ಟೋಟಲ್ 15 15 15 ಇವು ಎಷ್ಟು ಕೂಡಿಸಿದಾಗ ನಮ್ಗೆ ಎಷ್ಟು ಬರ್ತದೆ? 60 ಬರ್ತದೆ. ಸೊ ಅದೇ ರೀತಿ ಡಿಗಳು ಭೀ ವಸ್ತು ಕೂಡಿಸಿದಾಗ ಎಷ್ಟು ಬರ್ತದೆ? 6D ಬರ್ತದೆ, is equal to 360. Next step ಬಂದುಬಿಟ್ಟು ಈಗ 6D equal to 360, ಇದು 60 ಈ ಕಡೆ ಬಂದಾಗ ಮೈನಸ್ ಆಯ್ತದೆ. ಸೊ 6D equal to 360ದ minus 60 ಮಾಡ್ರೆ 300 ಆಯ್ತು. ಸೊ ಇದು ಈ 6 ಇಂಟು ಇದ್ದಿದ್ದು ಕೆಳಗೆ ಬಂದ್ರೆ ಏನಾಗ್ತದ? ಡಿವೈಡ್ ಆಯ್ತದೆ. 300 by 6. So 300 by 6 ಮಾಡಿದಾಗ ಇಲ್ಲಿ ನಾವು ಯಾವ ರೀತಿ ಹೊಡ್ಬೋದು? 6 1 ಜ 6, 6 5 ಜ 30. ಅಂದರೆ ಎಷ್ಟು ಬಂತು? ಡಿ 50. ಎ ಅಂತಂದರೆ ಎಷ್ಟು ಕೊಟ್ಟಾರ? 15 ಕೊಟ್ಟಾರ. ಸೊ ಈಗ ನಮಗೆ ಅತಿ ದೊಡ್ಡ ಕೋನ ಕಂಡುಹಿಡಿ ಅಂದ. ಸೊ ಅತಿ ದೊಡ್ಡ ಕೋನ ಇದ್ರಾಗ ಯಾವ್ದದ? ಮೊದಲನೇ ಚಿಕ್ಕ ಕೋನ ಎ ಅದ, ಅತಿ ದೊಡ್ಡ ಕೋನ A plus 3D. So A plus 3D equal to ಎಷ್ಟು ಬಂತು ನಮಗೆ ಆನ್ಸರು? 115. ಅಂದರೆ ಯಾವ ರೀತಿ ತುಂಬ್ಕೋಬೇಕು ನಾವು? ಇದನ್ನು ಡೈರೆಕ್ಟ್ ಇಟ್ಟಿನಿ. ಎ ಬೆಲೆ ಎಷ್ಟದ? 15. ಅದೇ ರೀತಿ 3 ಇಂಟು ಡಿ ವ್ಯಾಲ್ಯೂ ಎಷ್ಟದ? 50 ಅದ. So 15 plus 3 0 0 3 5 ಝ 15. So 15 15 add.